ಫೈನಲಿ ಅವಳನ್ನ ಒಳಗಡೆ ಕರ್ಕೊಂಡೋಗಿದ್ದಾರೆ, ಇವಾಗ ಕರ್ಕೊಂಡೋಗಿದ್ದಾರೆ. ಇದೆಲ್ಲ ನೋಡಿ, ನಮ್ಮ ಸೂರ್ಯ ಫುಲ್ಲು ಟೆನ್ಷನ್ ಆಗ್ಬಿಟ್ಟವನೆ. ನೋಡಬೇಕು ಯಾವ ಪಾಪು ಆಗುತ್ತೆ ಏನು ಅಂತ. ಯಾವ ಪಾಪು ಆದರೂ ಪರವಾಗಿಲ್ಲ, ಆದರೆ ಪಾಪು ಆರೋಗ್ಯಕ್ಕೆ ಬಂದರೆ ಸಾಕು.
ಮೀನ್ ಗಿನಿ ತಗೊಳ್ತೀನಿ ಮನೆಗೆ ಅಲ್ಲೆಲ್ಲ ನಿಂತ್ಕೊಬಾರ್ದು. ಹ್ಞೂ ಸರಿ ಸರಿ. ಇವಾಗ ಹೋಗಿದ್ದಾಳೆ ಸ್ವಾತಿ. ನನಗಂತೂ ಕೈ ಕಾಲೆಲ್ಲ ನಡುಗ್ತಾ ಐತೆ ಸಖತ್
ನೋಡಬೇಕು ಇನ್ನ ಎಷ್ಟೊತ್ತಾಗುತ್ತೆ ಸೂರ್ಯ?
ನಡುಗ್ತೈತೆ ನನ್ನ ಕೈ ಕಾಲೆಲ್ಲ.
ಸೂರ್ಯನ ಎಷ್ಟೊತ್ತಾಗ್ಬೋದು?
ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೆ, ಹಾಫ್ ಆನ್ ಅವರ್
ಹ್ಮ್ ಆದ್ರೆ ಇವಾಗ
ಸೇಫಾಗಿ ಬಂದರೆ ಸಾಕು. ಅಮ್ಮ ಮಗ ಮಗ ಇಬ್ರು ಸೇಫಾಗಿ ಬಂದರೆ ಸಾಕು. ಮಗನೋ ಮಗಳೋ ಗೊತ್ತಿಲ್ಲ. ನನಗೆ ಕಣ್ಣಲ್ಲಿ ನೀರು ಬರ್ತೈತೆ.
ಅವಳು ಒಳಗಡೆ ಹೋಗ್ಬೇಕಾದ್ರೆ ಹತ್ಕೊಂಡು ಬಾಯಿ ಅನ್ಕೊಂಡು ಹೋದ್ಲು.
ಅದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು, ಅಲ್ಲಿ ಒಳಗಂಟ ಹೋಗ್ಬಿಟ್ಟಿದ್ರಲ್ಲ ಅದಕ್ಕೆ.
ಇವನು ಇರ್ಲಿಲ್ಲ, ಇವನು ಇವಾಗ ಬಂದಿದ್ದು, ಇವನು ಈಚೆ ಹೋಗಿದ್ದ.
ತೋರಿಸ್ತೀನಿ ತೋರಿಸ್ತೀನಿ ಬಂದಮೇಲೆ.
ಬಂದ್ಮೇಲೆ ತೋರಿಸ್ತೀನಿ ನೋಡಿ, ಅಲ್ಲೇ ಕರ್ಕೊಂಡೋಗಿ.
ಪಾಪು ಅಳ್ತೈತೆ, ಸೌಂಡ್ ಕೇಳಿಸ್ತೈತೆ.
ಗೈಸ್, ಯಾವ್ದೋ ಪಾಪು ಅಳ್ತೈತೆ ಒಳಗಡೆ, ಗೊತ್ತಿಲ್ಲ. ಅಂದ್ರೆ ಎರಡು ಪೇಷಂಟ್ ಹೋಗಿದ್ರು, ನಮ್ಮ ಅಕ್ಕ ಒಬ್ರು ಇನ್ನೊಬ್ರು ಹೋಗಿದ್ರು.
ಎರಡು ಪೇಷಂಟ್ ಹೋಗಿದ್ದಾರೆ. ಹ್ಞೂ
ಆದ್ರೆ ಪಾಪು ಅಳ್ತೈತು.
ಪಾಪು ಅಳ್ತೈತೆ.
ಸೂರ್ಯ ಅಲ್ಲೋಡು
ಪಾಪು ಅಲ್ಲಿ ಕಾಣ್ತು ನನಗೆ, ಸೈಡು ಬಾ, ಕಾಣಿಸ್ತು ನನಗೆ ಪಾಪು. ಪಾಪು ಕಾಣ್ತಿದೆ ನನಗೆ.
ಗೈಸ್, ಅಲ್ಲಿ ಪಾಪು ಕಾಲ್ ಕಾಣಿಸ್ತೈತೆ ಅಲ್ಲಿ ನೋಡಿ.
ನನಗೆ ಕಣ್ಣಲ್ಲಿ ನೀರು ಬರ್ತೈತೆ. ಅದು ಅಳ್ತೈತೆ ಕೈ ಕೈ ಅಂತ.
ಕೈ ಕೈ ಅಂತ ಅಳ್ತೈತೆ. ಅದೇ ಈಚೆ ಕರ್ಕೊ ಬಂದಿಲ್ಲ ಇನ್ನಾದ್ರೆ ಗೊತ್ತಿಲ್ಲ. ಸರಿ ಹಿಡ್ಕೊ ಇದ್ ನನ್ ವಿಷ. ಅಲ್ಲಿ ಕಾಣಿಸ್ತೈತೆ, ಅಲ್ಲಿ ಅಲ್ಲಿ
ಹ್ಞೂ ಎಷ್ಟು
ಹೋಗೋಳ್ ಮುಂದಕ್ಕೆ. ಗೈಸ್, ಇವಾಗ ಕರ್ಕೊಂಡೋಯ್ತವ್ರೆ.
ಗೊತ್ತು ಮನೆ, ಗೊತ್ತು. ಚ ಆರಾಮಾಗಿದೆಯಾ?
ಹ್ಞೂ ಬ
ಆರಾಮಾಗಿದೆಯಾ? ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು,
ಅಯ್ಯ ಬಿಳಿಸ್ ಕೀಳ್ಸ್ಬಿಟ್ಟೆ
ತೋರ್ಸು.
ಮ್ಯಾಮ್, ಬಿಳಿಸ್ಕೀಳ್ಸ್ಬಿಟ್ಟವಳು
ಆಯ್ ಮಾಡು ಸ್ವಾತಿ. ನೋಡ್ದ ನಿನ್ನ ಪಾಪನ?
ನಡಿ.
ಅಮ್ಮ, ಏನ್ ಅನ್ಸ್ತೈತೆ?
ಏನು ಏನು ಲಾಲ ಬೇಕಾ? ಲಾಲ ಲಾಲ ಬೇಕು. ಹ್ಞೂ
ಸ್ವಾತಿ, ಚೆನ್ನಾಗಿದೆಯಾ?
ಚೆನ್ನಾಗಿಲ್ಲ.
ಯಾಕೆ ಪೇಯ್ನ್ ಆಗ್ತೈತಾ? ಏನಾಗಲ್ಲ ಬಿಡು, ಆರಾಮಾಗಿರಿ. ಏನು ಎರಡು ದಿವಸ ಮೂರು ದಿವಸ ಸರೋಗ್ಬೋದು, ಸರಿನಾ? ಯಾವಾಗ ಎದ್ದೆ?
ನಿದ್ದೆನೇ ಮಾಡಿಲ್ಲ ನಾನು. ನಿದ್ದೆ ಬರ್ತಿಲ್ಲ ಪೇನ್ಗೆ.
ವ್ಯೂವರ್ಸ್ಗೆ ಏನಂತೀಯ? ಏನು ಪಾಪ ಹೋಯ್ತೆ ಅಂತೀಯ?
Thank you so much. ಹಿಂಗೆ ಹೆಣ್ಣು ಪಾಪು ಐತೆ, ನಂಗೆ ತುಂಬ ಖುಷಿ. ಫ್ರೈಡೇ ಅದೂ ಲಕ್ಷ್ಮಿ ಹುಟ್ಟಿದಾಳೆ.
ಹ್ಞೂ
ಸೊ ತುಂಬ ಖುಷಿ ಇದೆ ನಮ್ಮ ಫ್ಯಾಮಿಲಿಗೆಲ್ಲ. Love you all.
ಅಷ್ಟೇನಾ ಹೇಳೋದು?
ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿಲ್ಲ ಗೈಸ್, ನಾನು ಪ್ರೈವೇಟ್ ಹಾಸ್ಪಿಟಲ್.
ಇದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲ, ಇದು ಪ್ರೈವೇಟ್ ಹಾಸ್ಪಿಟ್ಲು. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರೋದು. ಪಾಪು ಇಲ್ಲಿ ಮಲ್ಗೋನೆ, ಪಾಪು ಕಾಲು ತೋರಿಸೋಣ. ಪಾಪು ಮಲ್ಗೈತೆ.
ಮಲ್ಗೈತೆ.
ಪಾಪು ಕಾಲು ನೋಡಿ, ಪಾಪು ಕಾಲು,
ನನ್ನೇನು ಕೇಳ್ತೀಯ, ಶೀಲಮ್ಮನ್ ಕೇಳು.
ಪಾಪು ಕಾಲು.
ಅಜ್ಜಿ ಆಗಿರೋ ಖುಷಿಗೆ.
ಇದು
ಓನವ ಓನವ
ಕುಡಿಸ್ತಾ ಇದೀನಿ, ಕುಡಿಸ್ತಾ ಇದೀನಿ ಕಣ.
ನಮ್ಮಮ್ಮ ಹಾಲು ಕುಡಿಸ್ತೈತಿ ಪಾಪುಗೆ.
ಎಲ್ಲ ಅಜ್ಜಿ ಅಂತ ರೇಗ್ಸಕ್ಕೆ ಅಂತಾನೆ ಫೋನ್ ಮಾಡ್ತಾರೆ.
ಎಲ್ಲ ಅಜ್ಜಿ.
ಪಾರ್ಟಿ ಬೇಕಂತ. ಹ್ಞೂ, ಅಜ್ಜಿ ಆಗಿರೋ ಖುಷಿಗೆ.
ಅಮ್ಮ ಹೆಂಗೈತೆ ಪಾಪು?
ಹಾ, ನಿನ್ನಂಗೆ ಐತಲ್ಲ ಸರಿ, ನಂಗೆ ಐತಲ್ಲ.
ಪಾಪು ಚೆನ್ನಾಯ್ತಾ?
ಚೆನ್ನಾಗಿರಲ್ವಾ? ಹಾಂ,
ಪಾಪು ಮುಖ ಮುಚ್ಕೋ, ಕೈ ತೋರ್ಸು.
ಕೈ ತೋರ್ಸಕ್ ಆಯ್ತಲ್ಲ, ಅವಳು ಹಿಡ್ಕೊಂಡು ಇದನ್ನ ಇದು ಮಾಡ್ತಾವಳೆ ನೋಡಲಿ.
ಸೂರ್ಯ, ಏನು ಮಾಡ್ತಿದ್ಯಾ? ಹಾಂ, ಏನು ಮಾಡ್ತಿದ್ಯಾ? ನೋವು.
ಡಿಫ್ರೆಂಟ್.
ಐಸ್ ಕ್ರೀಮ್ ಥರ ಆಗ್ಬಿಟ್ಟೈತೆ ಅದು.
ಏನು ಅನ್ನಿಸ್ತದೆ?
ಹಾಂ, ತುಂಬ ನೋವಾಗ್ತೈತೆ. ಏನು ಅನ್ಸ್ ಒಂದು ನೀರು ಕೊಡ್ತೀರಾ? ನೀರು ಕುಡಿಯೋಕೆ ಕೊಡ್ತೀರಾ?
ನೀರು ಕುಡಿಬೇಕಾ?
ದಾಹ ಆಯ್ತೈತೆ.
ಹೇಳ್ತೀನಿ ಇರು ಡಾಕ್ಟ್ರಿಗೆ. ನೋಯ್ತೈತಾ?
ಹ್ಞೂ.
ಹಾಯ್ ಮಾಡಿ ಎಲ್ಲರಿಗೂ.
ಎಷ್ಟು ಡ್ರಿಪ್ಸ್ ಹಾಕೋರಡು.
thank you so much ಅಂತ ಹೇಳಿ ಎಲ್ಲರಿಗೂ. ಏನೇನು ಸಜೆಷನ್ ಮಾಡೋದು?
ಎಲ್ರಿಗೂ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆಮೇಲೆ ಸ್ವಲ್ಪ ಜನ ಅಕ್ಕ ಬಾಯ್ ಆಗುತ್ತೆ ಬಾಯ್ ಆಗುತ್ತೆ ಅಂದ್ಬಿಟ್ಟು ಗಲ್ಲಾಗೈತೆ.
ಸ್ವಲ್ಪ ಜನ ಎಲ್ಲ ಎಲ್ಲನೂ ಬಾಯ್ ಅಂತ ಹೇಳಿದ್ದು, ಗರ್ಲ್ baby ಆಗಿದೆ.
ನಮಗೆ ತುಂಬ ಖುಷಿ. ಯಾಕೆ ಗರ್ಲ್ baby ಆಗಿದ್ದು ಖುಷಿ ಅಂದರೆ, ಸೂರಿ ಮಾತಾಡೋಕ್ಕಾಗಲ್ಲ, ನನ್ನ ಕೈಲಿ ನೋವುತ್ತೆ, ಹೋಗು.
ಸರಿ, ಫೈನಲಾಗಿ ಏನಂದರೆ ಹೆಣ್ಮಗು ಆಗಿದೆ. ಅದ್ರ ಕೈದು ಕಾಲ್ದು ಮತ್ತು ನಿಮಗೆ ವೀಡಿಯೋ ಹಾಕ್ತೀನಿ. ಕೈದು ಮತ್ತು ಕಾಲ್ದು ಹಾಕ್ತೀನಿ ನೋಡಿ.
ಹಾಂ, ಇಲ್ಲ ಗೈಸ್, ಯಾವುದು
ಹಿಂಗೆ ಸಪೋರ್ಟ್ ಮಾಡಿ ನಮ್ಮ ಸ್ವಾತಿಗೆ.
ಗೈಸ್. ಆಮೇಲೆ ಸಿಸರಿಂಗ್ ಆಗಿದೆ, ನಾರ್ಮಲ್ ಏಂತಕ್ಕಾಗಿಲ್ಲ ಅಂದರೆ ದೂರ ಇಡಿ ಹೇಳ್ತಿದ್ದೀನಿ ತಾನೆ. ನಾರ್ಮಲ್ ನನ್ನ ಕೈಲಿ ತಡ್ಕೊಳಕ್ಕಾಗಿಲ್ಲ. ನಾರ್ಮಲ್ ಹಂಡ್ರೆಡ್ ಪರ್ಸೆಂಟ್ ನನಗೆ ಆಗ್ತಾಯಿತ್ತು, ನಾನೇ ಅಂಕಲ್ ಆಗಿಲ್ಲ ಅಂತ. ಆಮೇಲೆ ಸೂರ್ಯನ ಕೇಳಿದ್ರು ಸಿಸರಿಂಗ್ಗೆ ಓಕೆ ಅಂತ ಹೇಳ್ದ. ಗೌರ್ಮೆಂಟಲ್ಲಿ ಇದ್ದಿದ್ರೆ ನಂಗೆ ಇವತ್ತುವರೆಗೂ ಪಾಪ ಹೋಗ್ತಾ ಇರಲಿಲ್ಲ, ಮಂಡೇನೇ ಆಗ್ತಿತ್ತು. ಸೊ ಸಿಸರಿಂಗ್ ಮಾಡಿಸ್ಕೊಂಡೆ. ನನಗೆ ಹೋಗ್ಬೇಕಾದ್ರೆ ತುಂಬ ಅಳು, ಇವನು ಬೇರೆ ಇಲ್ಲ ಗೈಸ್. ಬಂದ್ವಿ ನಾವು ಸುಮ್ಮನೆ ಚೆಕಪ್ಪಿಗೆ, ನೋಡಿದ್ರೆ ಸಿಸರಿಂಗ್ ಮಾಡ್ತೀನಿ ಅಂತ ಇವ್ನು ದುಡ್ಡೆಲ್ಲ ಕಟ್ಟೇ ಬಿಟ್ಟಿದ್ದಾನೆ ಹೋಗಿ. ಇವನು ಇವನು ಬೇರೆ ಇಲ್ಲ, ನನ್ಗೆ ಅಳು ಬರ್ತೈತೆ. ಡಾಕ್ಟ್ರು ಎಲ್ಲ ಏಂತಕ್ಕೆ ಇಷ್ಟು ಅಳ್ತಿದ್ಯಾ, ಅಳ್ಬಾರ್ದು ಅಳು, ನನ್ನ ನನ್ನ ನಮ್ಮ ಹಸ್ಬೆಂಡ್ ನೋಡಬೇಕು ಒಂದೇ ಒಂದು ಸರಿ ಒಂದೇ ಒಂದು ಸರಿ ಅಂತ ಹೇಳಿದೆ. ಆಮೇಲೆ ಫೈನಲಾಗಿ ಕೀಕಿ ಅಂತ ನನ್ನ ಮಗಳು ಇಟ್ಲು. ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ ಗೈಸ್, ಬೆಳ್ಳಕ್ಕೆ ಗುಂಡ್ ಗುಂಡಕ್ಕಿದ್ದಾಳೆ. ಆಮೇಲೆ ಪಾಪು ವೆಯ್ಟ್ ಎಷ್ಟಿದೆ ಅಂತ ಕೇಳ್ತಿದ್ದೀರಾ, ಮೂರುವರೆ ಕೆ ಜಿ ಇದ್ದಾಳೆ ಪಾಪು. ನಾನೇನು ತಿಂತಿರ್ಲಿಲ್ಲ, ನನ್ನ ಪಾಪು ಅಷ್ಟು ಬರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಅಲ್ವಾ.
ಹ್ಞೂ
ಆಮೇಲೆ ನೆನ್ನೆ ಸೂರ್ಯ ಅದೇ ಖುಷಿಗೆ ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಡಿಸ್ಕೊಂಡು ನೈಟು ಎಷ್ಟು ಗಂಟೆಗೆ ಬಂದ ಗೊತ್ತಾ, ಎಷ್ಟೋ ಒನ್ ತರ್ಟಿ ಟು ಫೋರ್ ತರ್ಟಿ ಗಂಟೆ ಇದ್ದ ಗೈಸ್.
ಇಲ್ಲೇ ಇದ್ದೆ ಆಲ್ಮೋಸ್ಟ್ ಬೆಳಗ್ಗೆ ಐದು ಗಂಟೆ ಗಂಟ.
ಅಲ್ಲಿ ಸೊಳ್ಳೆ ಎಲ್ಲ ಕಚ್ಚಾಕ್ಬಿಟ್ಟೈತೆ ನನಗೆ. ತಿರ್ಗಾ ಮನೆಗೆ ಹೋದ.
ಹ್ಞೂ ಮನೆಗೆ ಎದ್ದೋದೆ ಆಮೇಲೆ.
ನಾನು ನೈಟೆಲ್ಲ ನಿದ್ದೆ ಮಾಡಿಲ್ಲ, ನಿಮಗೆ ಗೊತ್ತು ಹೆಂಗಿರುತ್ತೆ ನೋವು ನೋವು. ಅಪ್ಪ ನಿದ್ದೆನೇ ಬಂದಿಲ್ಲ ಪಾಪ. ನಮ್ಮಮ್ಮನೂ ನಿದ್ದೆ ಮಾಡಿಲ್ಲ, ನಮ್ಮ ಅತ್ತೆನೂ ನಿದ್ದೆ ಮಾಡಿಲ್ಲ. ಪಾಪ ಎದ್ದೊಳೋದು ಕುಯ್ ಕುಯ್ ಅನ್ನೋದು, ಅದು ಕಾಲು ಕುಡಿಸ್ತಾ ಇರ್ತಾರೆ. ನಾವು ಪೌಡರ್ ಕೊಟ್ಟಿದ್ದಾರೆ, ಅದರಿಂದ ಮಿಲ್ಕ್ ಕುಡಿಸ್ತಿದ್ದೀವಿ. ಸೊ ನಂಗೊಂದು ತೊಟ್ಟು ನೀರಿಲ್ಲ ಗೈಸ್, ನೀರು ಊಟ ಏನೂ ಕೊಡ್ತಾಯಿಲ್ಲ. ಸೊ ನಾನು ಹೆಂಗೆ ತೋರಿಸ್ತಾನೆ ನೋಡಿರಿ, ಹುಚ್ಚಿ ಥರನೇ ಇದ್ದೀನಿ. ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.
ಇರು ಮಮ್ಮಿನ ಕೇಳ್ಕೊಬರ್ತೀನಿ. ಮಮ್ಮಿ ಈಚೆ ಕೂತೈತೆ ಪಾಪನ ಎತ್ಕೊಂಡು. ಮಮ್ಮಿಗೆ ಏನು ಅನಿಸ್ತದೆ, ಹೆಂಗಿದ್ದಾಳೆ ನಿನ್ನ ಮೊಮ್ಮಗಳು ಅಂತ.
ಹ್ಞೂ ಅಜ್ಜಿ ಅಜ್ಜಿ ಅಂತ.
ಹ್ಞೂ
ಗೈಸ್ ನನಗೆ ಸಿಸರಿಂಗ್ ಮಾಡ್ಬೇಕಾದ್ರೆ ಸಿಸರಿಂಗ್ ಎಲ್ಲ ಆಯಿತು. ಸಿಸರಿಂಗ್ ಆದಮೇಲೆ ಒಳಗಡೆ ಕರ್ಕೊಬರ್ಬೇಕಾರೆ ಹ್ಞೂ ಗೈಸ್ ನನಗೆ ಸಿಸರಿಂಗ್ಗೆ ಕರ್ಕೊಂಡೋಗ್ಬಿಟ್ಟು ಕರ್ಕೊಂಬರ್ಬೇಕಾದ್ರೆ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡ್ಬೇಕಾದ್ರೆ ಒಂದು ಅಕ್ಕ ಹೇಳಿದ್ರು, ನೀವು ಪ್ರೆಗ್ನೆಂಟಲ್ಲೂ ದರ್ಶನ್ನ ನೋಡೋಕೆ ಹೋಗಿದ್ದೀರಾ ಅಂತವ್ರು ನಂಗೆ ಆಪ್ರೇಷನ್ ಮಾಡಿದವರು. ನಂಗೆ ತುಂಬಾ ಖುಷಿಯಾಗುತ್ತೆ ಆ ಥರ ಮಾತಾಡ್ಸಿದ್ರೆ. ಇಲ್ಲಿ ತುಂಬಾ ಸಕ್ಕತ್ತಾಗಿ ಕೇರ್ ಮಾಡ್ತಿದ್ದಾರೆ. ನಮ್ಮನ್ನ ಇಲ್ಲಿ ಕರ್ಕೊಬಂದಿದ್ದು ಒಂದು ಅಕ್ಕ, ಅವ್ರು ನಮ್ಮ ಅವ್ರಿಗೆ ನಾನು ಏನು ಹೇಳಬೇಕು ಅನ್ನೋದೇ ಗೊತ್ತಿಲ್ಲ. ತುಂಬ thanks ಅಂತಲೇ ಹೇಳಬೇಕು.
ಇನ್ನು ಪಾರ್ಟ್ ಟು ಕಂಟಿನ್ಯೂ ಆಗುತ್ತೆ ವಿಡಿಯೋ, ಮನೆಗೆ ಹೋಗೋದೆಲ್ಲ.
ಆಮೇಲೆ ಪಾರ್ಟ್ ಟೂನು ವಿಡಿಯೋ ಮಾಡ್ತೀವಿ. ನಮಗೊಂದು ಅಕ್ಕ ಕರ್ಕೊಬಂದಿದ್ದಕ್ಕೆ ನಮಗೆ ಇಷ್ಟು ಬೇಗ ಸಿಸರಿಂಗ್ ಮಾಡಿ ಪಾಪ, ಆದರೆ ಅವರೇ ತುಂಬ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನನಗಂತೂ ಅವ್ರನ್ನ ಅವರು ನನ್ನ ವ್ಲಾಗಲ್ಲಿ ತೋರಿಸ್ಬೇಡ, ನಿಮ್ಮ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ, ಆದರೆ ಅವರು ನನ್ನ ನನ್ನ ದೇವರು ಅಂತಲೇ ಹೇಳ್ಬೋದು, ಅಷ್ಟು ಹೆಲ್ಪ್ ಮಾಡಿದ್ದಾರೆ. ತುಂಬ thank you so much ಅಕ್ಕ. ಅವ್ರು ಅವ್ರು ನಿಮ್ಮ ಹೆಸ್ರು ಹೇಳೋದಕ್ಕೂ ನನಗೆ ಏನೋ ಹೇಳ್ಬಾರ್ದಲ್ವ ವ್ಲಾಗಲ್ಲಿ. So thank you so much ಅಕ್ಕ, ತುಂಬ thanks. ಈ ಒಂದು ಅರ್ಥ ಆಯಿತು, ನನ್ನ ಜೊತೇಲಿರೋರು ಆಗಿರ್ಬೋದು, ಅವರೆಲ್ಲ ಯಾರೂ ಆಗಲ್ಲ. ನನ್ನ ನನ್ನ ಹೊರ್ಗಡೆ ಇಷ್ಟಪಡ್ತಾರೆ ನೋಡಿರಿ, ಅಂಥವರೇ ಆಗೋದು. ನಂಗೆ ತುಂಬ ಇಷ್ಟ ಆಯಿತು. ನಾನು ಅಳೋದು ನೋಡಿ ವೀಡಿಯೋನ ನಮ್ಮ ಮನೆ ಹತ್ರ ಹೋಗಿ ಅವರು ನನ್ನ ಸಬ್ಸ್ಕ್ರೈಬರ್ ಅಂತ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ನಮ್ಮ ಅವ್ರು ಹೇಳ್ಬಿಟ್ರು, ನೀನು ನನ್ನ ತಂಗಿ ಥರ ಅಂತ. ನಾನು ಅಳೋದು ನೋಡಿದೆ. ಅವ್ರು ಹೋಗಿ ನಮ್ಮ ಮಮ್ಮಿ ಹತ್ರ ಮಾತಾಡಿ, ಸೊ ಅವ್ರು ನಮ್ಮ ನಂಬರ್ ಇಸ್ಕೊಂಡು ಅವ್ರು ನಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಬಂದು ಅಡ್ಮಿಂಟ್ ಮಾಡಿ, ನಿಜ ಹೇಳ್ಬೇಕಂದ್ರೆ ಅವರೇ ಪೇ ಮಾಡಿ ಅಡ್ಮಿಂಟ್ ಎಲ್ಲ ಮಾಡಿದ್ರು. ಸೊ ನಂಗೆ ತುಂಬಾ ಖುಷಿ ಆಯಿತು. ಆಮೇಲೆ ನನಗೆ ಏನನ್ನಿಸ್ತು ಆ ಟೈಮಲ್ಲಿ ಅಂದರೆ, ದೇವರೇ ಕಳಿಸಿದ್ದಾನೆ ಅಂತಲೇ ಅನ್ನಿಸ್ತಾ ಇತ್ತು. ಸೊ ಸೂರ್ಯನೂ ಅದನ್ನೇ ಹೇಳ್ತಾ ಇದ್ದ. ಇರಿ.